ಭಾಗ್ಯ, ರಾಜು ಫೋನ್ ಮಾಡಿದ್ನವ? ಹಾ ಅತ್ತೀರ, ಬೆಳಗ್ಗೆ ಮಾಡಿದ್ರು, ಹೋಗಿ ಮುಟ್ಟಿದ್ರಂತ್ರಿ ಆರಾಮ. ಅದನ್ನ ಹೇಳಕ್ ಹಚ್ಚಿದ್ರಿ. ಅಯ್ಯವ್ವ, ಅದೆಂತ ದೂರ ಐತೆ ಯವ್ವ ಊರು, ಮೂರ್ ಮೂರ್ ದಿವ್ಸ ಬೇಕಂತಲ್ಲ. ಯವ್ವ, ನನ್ನ ಮಗ ಮೂರ್ ದಿವಸ ಮ್ಯಾಗ ಆಕಾಶದಾಗ ಹಾಡ್ಕೊಂತ ಹೆಂಗಿದ್ನ ಏನ ಹೊತ್ತು ಗೊತ್ತೋ ಇಲ್ಲ. ಇಲ್ಲೇ ಭೂಮಿ ಮ್ಯಾಗಾದ್ರ ಗಿಡ ಮರ ಜನ ಊರು ಎಲ್ಲ ನೋಡ್ತೀವ, ಅಲ್ಲಿ ಏನ್ ನೋಡ್ಬೇಕು, ಬರೀ ಮಾಡ ಇರತ್ತೆ, ಬ್ಯಾಸರ ಬರುತ್ತೆ. ಪಾಪ ಏನ್ ಮಾಡ್ಯಾನ ಏನು ಪಾಪ. ಹ್ಞೂ ರೀ ಅತ್ತೀರ, ಫಸ್ಟ್ ಒಂದ್ ದಿವ್ಸ ಅಷ್ಟೇ ಒಂಚೂರು ಮಜಾ ಅನಿಸ್ತಂತ್ರಿ, ಆಮೇಲಂತೂ ಫುಲ್ಲು ಬೇಜಾರಾಕತ್ ಬಿಡುತ್ತಂತ. ಫೋನು ಬರಲ್ಲ ಏನಿಲ್ಲ, ಮೂರ್ ದಿವಸ ಕುಂತಲ್ಲೇ ಕುಂದಿರ್ಬೇಕು, ಅಡ್ಡಾಡಕ್ಕ ಅಷ್ಟೇ ಇದಿರಲ್ಲ. ಯಪ್ಪ ಸಾಕ್ ಸಾಕಾಗಿ ಹೋತ್ ನೋಡ್ ಅನ್ನಕತ್ತಿದ್ದರಿ. ಅಂತೂ ಇಂತೂ ಮುಟ್ಟಿದ್ನಿ ಅಂತಂದು ಹೇಳಿದ್ರಿ. ಈಗೇನೋ ಒಂದ್ ಸ್ವಲ್ಪ ರೂಮ್ದಾಗ ಹೋಗ್ಯಾರ, ಸ್ನಾನ ಗೀನ ಮಾಡ್ಕೊಂಡು ಆಫೀಸ್ಗೆ ಹೋಗ್ತೀವಿ ಅಂತ ಹೇಳಿದ್ರಿ. ಚೆನ್ನವಕ್ಕ, ಮಧ್ಯಾಹ್ನ ಕಡಿಗೆ ಏನ್ ಮಾಡ್ಲಿ? ಪ್ರೇಮಿ, ನನ್ ಕೇಳ್ಬೇಡ ಅಂತ ಏನಿಲ್ಲ, ಅಲ್ಲ ಸೊಸಿ ದಾಕಿನ್ ಕೇಳ, ಆಕಿ ಏನ್ ಇಷ್ಟ ಇರುತ್ತೆ ಅದ್ ಮಾಡ್ಸು. ಯವ್ವ ಭಾಗ್ಯ, ಏನ್ ಮಾಡ್ಬೇಕ ಯವ್ವ ಮಧ್ಯಾಹ್ನ ಕಡಿಗೆ ಹೇಳ್ಬಿಡು. ಅತ್ತೀರ, ಮಾವರಿಗೂ ರಾಗಿ ಮುದ್ದೆ ಅಂದ್ರೆ ಇಷ್ಟ ಅಲ್ರಿ, ಈಗ ಹೆಂಗೂ ಬಿಸಿಲೈತಲ್ಲ, ಮಧ್ಯಾಹ್ನಕ್ಕೆ ರಾಗಿ ಮುದ್ದೆ ಮಾಡ್ಸಿರ್ ಬೇಷಲ್ರಿ. ಹಾ, ಅದಕ್ಕೆ ಹೇಳೋದು ನಾನು ಸೊಸಿ ಜಾಣದಳ ಅಂತಂದು. ನೋಡು ಎಷ್ಟು ಚಲೋ ಹೇಳಿದ್ಲು. ಆಯ್ತು ಪ್ರೇಮಿ, ರಾಗಿ ಮುದ್ದೆ ಮಾಡ್ಲಿ. ರಾಗಿ ಮುದ್ದಿನ ಯಾಕ ರಾಗಿ ಮುದ್ದೆ ಮಾಡಕ್ ಬರಲ್ಲ ನಿಂಗ? ಬರತ್ತಾ? ಅದಕ್ಕೆ ಸಾರು ಏನ್ ಮಾಡ್ಬೇಕು? ಇನ್ ಶೇಂಗಾ ಸಾರು ಮಾಡ್ಲಾ ಸೊಪ್ಪಿನ ಸಾರು ಮಾಡ್ಲಾ? ಪ್ರೇಮಕ್ಕರ, ಶೇಂಗಾ ಸಾರು ಮಾಡ್ರಿ, ಮಸ್ತ್ ಇರತ್ತ. ಸರಿ ಆಯ್ತು. ಪ್ರೇಮಿ, ಒಳಗ್ ಫೋನ್ ರಿಂಗ್ ಆಗ್ತೈತೆ ನೋಡ್ಲಿ, ಯಾರು ನಂದ ಏನ ನನ್ನ ಸೊಸಿದ ನೋಡೋಟು. ಹ್ಮ್, ನೋಡ್ತಾ ತಡಿ. ನಮಸ್ಕಾರ ರೀ ನನ್ನೆಲ್ಲ ವೀಕ್ಷಕ ಬಂಧು ಬಾಂಧವ್ರಿಗೆಲ್ಲರಿಗೂ ಈ ಲಕ್ಷ್ಮಕ್ಕನ ಕಡೆಯಿಂದ ನಮಸ್ಕಾರ ರೀ. ಇವತ್ತು ರಕ್ಷಿತಾ ಅವರು ಹುಟ್ಟುಹಬ್ಬ ಆಚರಿಸ್ಕೊಳಕತ್ತಾರಿ. ರಕ್ಷಿತಾ ಅವರೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ದೇವರು ಆರೋಗ್ಯ, ಆಯಸ್ಸು, ವಿದ್ಯಾಬುದ್ಧಿ ಎಲ್ಲ ಕೊಡ್ಲಿ ಅಂತ ಕೇಳ್ಕೊತೀನಿ. ಹಂಗ ನೂರ್ ಕಾಲ ಬಾಳ್ರಿ. ಹಂಗ ಯಾರು ನನ್ನ ಈ ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಾರ್ದಂಗ ಹಂಗ ನೋಡಕತ್ತಿದ್ರ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡ್ಕೋರಿ. ಯಾಕಂದ್ರೆ ನಾ ಹಾಕೋ ವಿಡಿಯೋಗಳು ನಿಮಗೆ ಬಂದ್ ಮುಟ್ಟತ್ತೆ, ನಿಮ್ಗೆ ನೋಡೋಕೆ ಅವಕಾಶ ಆಗುತ್ತೆ. ಹಂಗ ನಿಮ್ಮ ಬಂಧು ಮಿತ್ರರೆಲ್ಲರಿಗೂ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಕೇಳ್ರಿ, ಆಲ್ ಅಂತ ಹೊಡ್ರಿ. ಆಮೇಲೆ ಎಲ್ಲ ಈ ಹಿಂದೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ನನ್ನ ವೀಕ್ಷಕ ಬಂಧು ಬಾಂಧವರಿಗೂ ನನ್ನ ಮನಸ್ಪೂರ್ವಕವಾದ ನಮಸ್ಕಾರಗಳ್ರಿ. ಭಾಗ್ಯ, ನಿಂದ ಫೋನ್ ನೋಡು, ತಗೋ ಕೊಡ್ರಿ ಪ್ರೇಮಕ್ಕರ. ಹಲೋ ಮಮ್ಮಿ, ಮಮ್ಮಿ ಯಾಕೆ ಮಮ್ಮಿ ಯಾಕೆ ಅಳಕತ್ತಿದ್ದಿ? ಏನಾತು ಮಮ್ಮಿ? ಅಪ್ಪ ಆರಾಮದಾರಿಲ್ಲ, ನೀ ಆರಾಮದಿ ಇಲ್ಲ, ಎದಕ್ಕ ಯಾಕೆ ಇಷ್ಟ ಅಳಕತ್ತಿ ನೀನು? ಏನಾತು? ಹಾ, ಏನ್ ಹೇಳಕತ್ತಿ ಮಮ್ಮಿ? ಅಲ್ಲ, ನೀ ಹೇಳತ್ತದ ಕರೆವ, ಎಲ್ಲ ಕರೆಕ್ಟ್ ತಿಳ್ಕೊಂಡ ಹೇಳಕತ್ತೀಯ? ಭಾಗ್ಯ, ಯಾಕವ್ವ ಯಾಕೆ ಅಳಕತ್ತಿ? ಎಲ್ಲ ಸಲ ಅಳಕತ್ತಿ? ಏನಾತು? ಏನಂತ? ನಮ್ಮಪ್ಪರು ನಮ್ಮವರು ಆರಾಮದಾರಿಲ್ಲ, ಏನಂತ? ಅತ್ತೇರ ಅತ್ತೇರ ನಾವೆಲ್ಲ ಹಾಳಾಗೋದವ್ರಿ, ಲುಕ್ಷಣ ಅಂತ ಎಲ್ಲ ನಮ್ದೆಲ್ಲ ಹೋತ್ರಿ ಅತ್ತೇರ, ಎಲ್ಲ ಹೋತ್ರಿ ಅತ್ತೇರ. ಹಾಳಾಗೋತು ಲಕ್ಷಣ ಆತು, ಏನ ಏನಂತ ಬಿಡಿಸಿ ಹೇಳ, ನನಗೆ ಹೆಂಗ್ ಗೊತ್ತಾಗಬೇಕ? ಹೌದಾ ಹುಡುಗಿ, ಹಂಗತ್ರ ಏನ್ ತಿಳ್ಕೊಬೇಕು ಹೇಳ, ಏನಂತ ಹೇಳಿ ಏನಾಗೈತಿ ಅಂತಂದು.
ಅತ್ತೀರ, ನಮ್ದು ಫ್ಯಾಕ್ಟ್ರಿ ಇತ್ತಲ್ರಿ, ನಮ್ಮ ಫ್ಯಾಕ್ಟ್ರಿಗೆ ಬೆಂಕಿ ಹತ್ತಿ ಬಿಡ್ತಂತ್ರಿ. ರಾತ್ರಿ ಬೆಂಕಿ ಹತ್ತಿ ಎಲ್ಲ ಇದಾತಂತ್ರಿ. ಇಷ್ಟೊತ್ತು ತನಕ ಎಲ್ಲ ಆರ್ಸಕ್ಕೆಲ್ಲ ಟ್ರೈ ಮಾಡ್ಯಾರ್ರಿ, ಆದ್ರೆ ಅಷ್ಟು ಸುಟ್ಟು ಹೋತಂತ್ರಿ. ನಾವು ಒಬ್ಬರಿ ಸಾಲ ಮಾಡಿ ಆ ಫ್ಯಾಕ್ಟ್ರಿಗೆ ಜಗ್ಗಿ ಹಾಕಿದ್ರಿ. ಯಾಕಂದ್ರೆ ಆ ಫ್ಯಾಕ್ಟ್ರಿ ಭಾಳ ಇನ್ಕಮ್ ಬರಕತ್ರೆ, ಅದು ಸಾಲದಾಗಿದ್ದಕ್ಕೆ ಇನ್ನೂ ಬೆಳೆಸ್ಬೇಕು, ಇನ್ನೂ ದುಡ್ಡು ಮಾಡ್ಬೇಕು ಅಂತೇಳಿ ಇರೋಬ್ಬರ ಆಸ್ತಿ ಮ್ಯಾಗೆಲ್ಲ ಲೋನ್ ತೊಗೊಂಡು ಅದಕ್ಕೆ ಹಾಕಿದ್ರಿ. ಅದು ಎಲ್ಲ ಚಲೋನ ನಡೆಯತೈತ್ರಿ. ಆದ್ರೆ ಏನಾತೇನ, ಯಾರು ಬೇಕಂತ ಹಚ್ಕೆಚಾರೇನ, ಬೆಂಕಿ ಹತ್ತಿ ಬಿಟ್ಟೈತಂತ್ರಿ. ಅದ್ರ ಮ್ಯಾಗ ಇನ್ಸೂರೆನ್ಸು ಅವು ಏನು ಇಲ್ರಿ. ಏನು ಮಾಡ್ಬೇಕು ಗೊತ್ತಾಗಲ್ರಿ. ನಮ್ದೆಲ್ಲ ಪ್ರಾಪರ್ಟಿ ಎಲ್ಲ ಆಸ್ತಿ ಮನಿ ಪನಿ ಎಲ್ಲದ್ರ ಮ್ಯಾಗ ಸಾಲ ಮಾಡಿ ಏನಿಲ್ದಂಗೆ ಆಗೈತಂತ್ರಿ, ಏನಿಲ್ದಂಗೆ ಆತಂತ. ಏನ ಏನು ಹೇಳಕತ್ತಿ ನೀನು? ಎಲ್ಲ ಹೋತ? ಫ್ಯಾಕ್ಟ್ರಿ ಸುಟ್ಟು ಹೋತ? ಸಾಲ ಎಲ್ಲದ್ರ ಮೇಲೆ ಮಾಡಿದ್ದೆ ನಿಮ್ಮಪ್ಪ? ಅಲ್ಲ ಹುಚ್ಚಿ, ಅದ್ರ ಮ್ಯಾಗ ಯಾಕೆ ಸಾಲ ಮಾಡಕ್ ಹೋಗ್ಬೇಕಾಗಿತ್ತು? ಅಷ್ಟು ತಿಳಿಯಂಗಿಲ್ಲ ನೀವು. ಏನೋ ಒಂದು ಹಾಕ್ಬೇಕಂದ್ರೆ ಸ್ವಲ್ಪ ನೋಡ್ಬೇಕು, ಲಾಭ ಬಂದದ್ದನ್ನು ಹಾಕ್ಬೇಕಷ್ಟೇ. ಮನಿ ಮಠ ಎಲ್ಲದ್ರ ಮೇಲೆ ಹಾಕ್ತಾರ ಯಾರ? ಈಗ ಏನಂತೀಗ? ಅದೇರ ಅದು ಭಾಳ ಲಾಭ ಬರಕತ್ತೈತ್ರಿ. ಬೇರೆ ದೇಶಕ್ಕೆಲ್ಲ ಇದು ಮಾಡ್ಬೇಕಾಗಿತ್ತಲ್ರಿ, ರೊಕ್ಕ ಕಮ್ಮಿ ಆಕತ್ತು, ಲಾಭ ಕೊಡುತ್ತಲ್ಲ ಅನ್ನೋದಕ್ಕೆ ಹಾಕ್ಯಾರ್ರಿ. ಆದ್ರೆ ಹಿಂಗ್ ಬೆಂಕಿ ಹತ್ತಿ ಹಿಂಗ್ ಹಾಳಾಕತ್ತೆ ಅಂತ ಅವ್ರಿಗಾರ ಏನ್ ಗೊತ್ತೈತ್ರಿ? ಅಪ್ಪರಿಗೆ ಹಾರ್ಟಿನ ಪ್ರಾಬ್ಲಮ್ ಆಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಯಾರಂತ್ರಿ. ನಾನೀಗ ಹೋಗ್ಬೇಕ್ರಿ ಅತ್ತೀರ. ಅವ್ವ ಭಾಳ ಅಳಾಕತ್ತಾರ್ರಿ, ನನ್ಗೆ ಏನ್ ದಿಕ್ಕ ತೋಚಲ್ರಿ. ನಾ ಹೋಗಿ ಬರ್ಲಾ ಅತ್ತೀರ? ಹೌದಾ? ನಿಮ್ಮ ಮಾವ ಬೇರೆ ಇಲ್ಲಲ್ಲವ ಮನ್ಯಾಗ? ಸರಿ ನಡಿ, ನಾನು ನೀನು ಕಾರ್ ತಗೊಂಡು ಹೋಗಿ ಮಾತಾಡ್ಸ್ಕೊಂಬರ ನಡಿ. ಮತ್ತೆ ಅಪ್ಪಾರಿ ಅವ್ರ ಹಾಸ್ಪಿಟ್ಲಾಗ ಅದಾರ ಅಂತಿದ್ದಿ, ನಡಿ ಹೋಗ ನಡಿ. ಪ್ರೇಮವ್ವ ಅಡಿಗೆ ಮಾಡಿ ಇಲ್ಲೇ ಇರು, ನಾವು ಮಾತಾಡ್ಸ್ಕೊಂಡ್ ಬರ್ತೀವಿ. ಹ್ಞೂ ಆತ್ ತಗೋ ಚೆನ್ನವಕ್ಕ, ಹೋಗಿ ಬರ್ರಿ. ಹಂಗ ಇವ್ರು ಬಂದ್ರೆ ಸ್ವಲ್ಪ ತಿಳಿಸ್ಬಿಡು. ಹಾಂ ಹಾಂ ಆತಾತು. ಅಯ್ಯೋ ದೇವ್ರೇ, ಪಾಪ ಹಿಂಗ್ಯಾಕೆ ಆತ ಏನ?
ಚನ್ನಿ, ಚನ್ನಿ.
ಅಣ್ಣಾರ ಬಂದ್ರಿ? ಅದು ಚೆನ್ನವಕ್ಕ ಆಮೇಲೆ ನಿಮ್ಮ ಸೊಸಿ ಇಬ್ರು ಅವ್ರ ತೋರ್ ಮನೆಗೆ ಹೋದ್ರಿ.
ತವ್ರ ಮನೆಗೆ ಯಾಕ ಪ್ರೇಮಕ್ಕ ಈಗ ಇಷ್ಟೊತ್ನಾಗ? ಒಮ್ಮಿಂದ ಮಕ್ಳಿಗೆ ನನಗೊಂದು ಮಾತು ತಿಳಿಸಿಲ್ಲ ಇಬ್ರು.
ಅಣ್ಣಾರ ಅದೇನಾತಂದ್ರಿ?
ಏನ ಎಲ್ಲ ಹೋತಂತ? ಈ ಅಯ್ಯೋ ದೇವ್ರಿ, ಏ ಅಪ್ಪ, ಇದೇನಿದು? ನಾವೇನೋ ಅನ್ಕೊಂಡ್ರೆ ಇದೇನಾತಲ್ಲಿದು?
ಅಣ್ಣಾರ ಗಾಬರಿ ಬಿಡ್ರಿ, ತಡ್ರಿ, ಏನಾರು ತಗೊಂಬರ್ಲೇನ್ರಿ?
ಏನು ಬೇಡ ಬಿಡು, ನಾವು ಸ್ವಲ್ಪ ಕುಂದಿರ್ತೀನಿ ಫ್ಯಾನಕ್. ಅಯ್ಯೋ ದೇವ್ರಿ, ನಾವು ಏನೇನ ಅಂತೇಳಿ ನನ್ನ ಮಗಗೆ ಮದುವೆ ಮಾಡ್ಕೊಂಬಂದ್ರೆ ಇದು ಏನಾತಲ್ಲ ಇದು? ಏನು ಮಾಡ್ಬೇಕೀಗ? ಚನ್ನಿ ಬಂದೆ, ಏನದ ಪ್ರೇಮಕ್ಕರೇನ ಹೇಳ್ದಲ್ಲ ಕರೆವ?
ಹ್ಞೂ ರೀ, ಎಲ್ಲ ಫ್ಯಾಕ್ಟ್ರಿ ಎಲ್ಲ ಬೆಂಕಿ ಐತೆ, ಎಲ್ಲ ಬೂದ್ಯಾಗ ಹೋಗ್ಬಿಟ್ಟೈತಿ, ಏನು ಉಳಿದಿಲ್ಲ. ಅದೇನ ಸಾಲ ಮಾಡಿದ್ದಂತ ಅದ್ರ ಮನಿ ಪನಿ ಎಲ್ಲ ಸೈಟು ಏನೇನಿದ್ದಲ್ಲ ಎಲ್ಲದ್ರ ಮ್ಯಾಗೂ ಸಾಲ ಮಾಡಿ ಆ ಫ್ಯಾಕ್ಟ್ರಿ ಹಾಕ್ಯಾನ. ಈಗ ನೋಡ್ರಿ ಎಲ್ಲ ಬೂದಿಗೈತಿ. ಎಲ್ಲದ್ರ ಮ್ಯಾಗ ಲೋನ್ ಇರೋದಕ್ಕೆ ಎಲ್ಲ ಬ್ಯಾಂಕ್ನಾಗ ಕಬ್ಜೆ ಮಾಡ್ಕೋತಾರಂತ ಇನ್ನೂ ಸ್ವಲ್ಪ ದಿವ್ಸಕ್ಕೆ. ಇವ್ರದ್ದು ಅಂತ ಒಂದೇ ಏನಿಲ್ಲ, ಮನಿ ಮಠ ಎಲ್ಲಾನು ಹೋತು. ನಾವು ಒಳ್ಳೆ ಇವ್ರ ಮನೆ ಕನ್ಯೆ ತೊಗೊಂಬಂದ್ವಿ, ಏನೇನೋ ಅನ್ಕೊಂಡಿದ್ವಿ, ಅದು ನೋಡಿದ್ರೆ ಹಿಂಗಾತು. ನನಗಂತೂ ದೊಡ್ಡ ಗುಡ್ಡನ ಕುಸ್ತು ತಲೆ ಮೇಲೆ ಬಿದ್ದಂಗೆ ಆಗೈತಿ. ಏನು ಮಾಡಿದ್ರಿ ಈಗ? ಏನು ಮಾಡ್ಬೇಕಂತ ತಿಳಿವಲ್ತು. ಆಕಿ ಒಂದು ನಾಲ್ಕು ದಿವಸ ಅಲ್ಲಿ ಅವ್ರು ಅಂತಲ್ಲಿ ಇರ್ಲಿ ಅಂತ ಬಿಟ್ಟು ಬಂದೆ. ಯಾಕಂದ್ರೆ ಅವ್ರು ಒಳಕತ್ತಿದ್ಲ, ಅವರಪ್ಪ ಭಾಳ ತ್ರಾಸಿತ್ತು, ಯಾಕೆ ಒಳಗೆ ಇಲ್ಲರ ಇದ್ದೇನು ಮಾಡೋದು ಅಂತಂದು ಬಿಟ್ಟು ಬಂದೆ. ಹೆಂಗೆ ಮಾಡಿದ್ರಿ ಈಗ?
ಹೆಂಗೆ ಮಾಡೋದಂತ ನಾನು ಕೇಳಕತ್ತಿಲ್ಲ, ನಾನು ನಿನ್ ಕೇಳ್ಬೇಕಂತಾನೆ ನಿಂತೀನಿ. ಏನ್ ಮಾಡೋದೀಗ? ನನಗಂತೂ ಒಂದು ತಿಕ್ ತೋರ್ಸಲ್ತು.
ಏನ್ ಮಾಡೋದು? ನಮ್ಮ ಮಗ ಇನ್ನೊಂದು ಮದುವೆ ಮಾಡೋದು.
ಏನ ನಮ್ಮ ಮಗಗೆ ಇನ್ನೊಂದು ಮದುವೆ ಮಾಡದ? ಅಲ್ಲ, ನನ್ನ ಮಗ ಆಕಿನ ಲವ್ ಮಾಡಿ ಮದುವೆ ಮಾಡ್ಕೊಂಬಂದಾನ, ಅದನ್ನ ನೆನಪೈತೇನೆ. ಆತ ಈ ಕಿರೋವರೆಗೂ ಬೇರೆ ಯಾರನ್ನೂ ಕಣ್ಣೆತ್ತಿ ನೋಡಂಗಿಲ್ಲ. ಅಂತ ಇನ್ನೊಂದು ಮದುವೆ ಮಾಡ್ಕೊಳಕಂದ್ರೆ ಒಪ್ತಾನ ಆತೆಲ್ಲರ? ಸಾಧ್ಯ ಇಲ್ಲದ ಮಾತು.
ಸಾಧ್ಯ ಇಲ್ಲದ ಮಾತೆ, ನನಗೂ ಗೊತ್ತು. ಆತಿನ ಬರಕ ಮೂರು ತಿಂಗಳು, ಮೂರು ತಿಂಗಳಲ್ಲ, ಬರೀ ಒಂದು ವಾರದಾಗ ಅಲ್ಲೋಲ ಕಲ್ಲೋಲ ಮಾಡ್ಬೇಕು ಬೇಕಾದಂಗ. ಅಂಥದೊಂದು ಇದ್ದಾಗ ಮೂರು ತಿಂಗಳಿದ್ದಾಗ ಏನ್ ಬೇಕಾದ್ರೂ ಮಾಡ್ಬೋದು. ನೀವು ಸುಮ್ಮನಿರ್ರಿ, ನಾ ಮಾಡ್ತೀನಿ.
ಏನ್ ಮಾಡ್ತಿಲಿ?
ಏನ್ ಮಾಡ್ತೀನಿ? ಬರ್ಲಿ ಆಕಿ ಬರ್ಲಿ, ಅವಾಗ ಮಾಡ್ತೀನಿ. ನನ್ನ ಮಗನೇ ಆಕಿನ ವಲ್ಲ, ಈಕಿ ಬೇಡ, ನಾ ಬೇರೆ ಮದುವೆ ಮಾಡ್ಕೋತೀನಿ ಅನ್ನಂಗೆ ಮಾಡಿರ್ಬೇಕು. ಈಕಿನ ಆತ್ನ ಮನೆ ಬಿಟ್ಟು ಹೊರಗೆ ಹಾಕಿರ್ಬೇಕು. ಇಲ್ಲಾಂದ್ರ ಈಕಿನ ನಾವು ಮುಗಿಸ್ಬಿಟ್ರಾತು. ಯಾರಾಗ ಒಂದು ಮಾಡೋಣ, ಬರ್ಲಿ.
ಏ ಮೆಲ್ಲಕ್ ಮಾತಾಡ್ಲಿ, ಮನ್ಯಾಗ ಪ್ರೇಮಕ್ಕರ ಅದಾರ.
ಹ್ಞೂ ಹ್ಞೂ ಆತಾತು, ಅದೆಲ್ಲ ಗೊತ್ತು. ಈಗ ಏನು ಮಾಡೋದಂತ ಗೊತ್ತಾತಲ್ಲ, ನಾ ಎಲ್ಲ ಮಾಡ್ತೀನಿ. ನನ್ನ ಮಗನ್ನ ಮಗಳನ್ನ ಅವರಿಬ್ರು ಈಗ ಹೆಂಗು ಸುಟ್ಟಿ ಬಿಡ್ತಲ್ಲ, ಕರಿಸ್ಕೋತೀನಿ ಇಲ್ಲಿ. ಹ್ಞೂ ಈಕಿ ಅನುಭವಿಸ್ಲಿಕ್ಕೆ. ಕೆಲವು ದಿನಗಳ ನಂತರ. ಚೆನ್ನವಕ್ಕ, ಮನ್ಯಾಗ ಏನೇನು ಕಾಯಿಪಲ್ಲೆ ಇಲ್ಲವ, ಹೋಗಿ ಒಂದು ಕಾಯಿಪಲ್ಲೆ ನೋಡ್ಕೊಂಡು ಏನಾರು ಇದ್ರೆ ಒಟ್ಟು ಹೆಂಗು ಸಂತೆ ಐತಲ್ಲ, ತೊಗೊಂಬರ್ಲೆ ನೋಟು. ಹೌದನ? ಆಯ್ತು ತಗೋ, ಹೆಂಗೋ ಸಂತೆ ಐತಲ್ಲ, ಹೋಗು, ಏನು ಬೇಕು ತೊಗೊಂಬ ಹೋಗು. ಅಂದಂಗ ಚೆನ್ನವಕ್ಕ, ನಿನ್ ಸೊಸಿ ಯಾವ ಬರ್ತಾಳ? ಹೋಗಿ ಒಂದು ವಾರ ಆಯ್ತು, ಇನ್ನೂ ಬರ್ಲಿಲ್ಲಲ್ಲ. ಏ ಹುಡುಗಿ ಗೊತ್ತ ಅತ್ತ ಇತ್ತ ಗುಡಾಕೊಂತಿದ್ರೆ ಮನೆ ಕಳ ಅಂತವ, ಇಲ್ಲಾಂದ್ರೆ ಮನ್ಯಾಗ ಬೇಕು ಅನ್ಸುತ್ತೆ ಯಾರಿಲ್ದಂಗ. ಯಾಕ್ಲೆ ನಾ ಇರಕ್ಕೆಲ್ಲ ನನ್ ಗಂಡ್ರಕ್ಕೆಲ್ಲ ನಿನಗೇನ ಇನ್ನು ಅಡಿಗೆ ಮಾಡೋದು ಖರ್ಚು, ಇದು ಅಡಿಗೆ ಮಾಡೋದು ವಜ್ಜನ ತಪ್ಪಲ್ಲ, ಇಬ್ಬರಿಗೆ ಮಾಡಿ ಆರಾಮಿಟ್ಟು ಹೋಗೋದಲ್ಲ. ತಡಿ, ಇನ್ನ ನನ್ನ ಸಣ್ಣ ಮಗಳು ನನ್ನ ಸಣ್ಣ ಮಗ ಬರ್ತಾರೆ ಇಬ್ರು. ಈಗ ಹೆಂಗೂ ಸಾಲ ಸುಟ್ಟಿ ಐತಲ್ಲ, ಇವತ್ತು ಬರ್ಬೋದು ಅನ್ಸತ್ತೆ ಬಹುಶಃ. ಹ್ಮ್ ಈಗ ಗೊತ್ತಾಗತ್ತೆ ಮಾಡೋದು. ಏನ ಆಕೆ ಹೋಗ್ಯಾಳ ಅವ್ರ ಮನೆ, ಅವ್ರ ತೋರ್ ಮನೆಗೆ ಆರಾಮದ, ನಿನಗೆ ಯಾಕೆ ಬೇಕು, ಸುಮ್ಮನಿರು. ಯಾಕೆ ಚಿನ್ನವಕ್ಕ ಈಕಿ ವರ್ತನೆ ಬೇರೆ ಅನ್ಸತ್ತಲ್ಲ? ಸೊಸಿ ಬಗ್ಗೆ ಅಷ್ಟು ಪ್ರೀತಿಲಿಂತ್ರ ಮಾತಾಡಕ್ಕಿ ಇವತ್ತು ಯಾಕೋ ಒಂಥರ ಮಾತಾಡಕತ್ತಾಳ. ಒಟ್ಟ ಆಕಿ ಹೋದಾಗಿಂತ್ರ ಒಂದ್ ದಿವಸನೂ ಆಕಿ ನೆನೆಸ್ಕೊಂಡಿಲ್ಲ, ಮಾತನು ಆಡಿಲ್ಲ ಆಕಿ ಬಗ್ಗೆ. ಏನಾಯ್ತನ? ಹ್ಮ್ ಆಯ್ತು ತಗೋ ಚೆನ್ನವಕ್ಕ, ನಾ ಹೋಗ್ಬರ್ಲಾ ಹಂಗಿದ್ರ? ಅಯ್ಯ ಚೆನ್ನವಕ್ಕ, ಇಲ್ಲಿ ನೋಡಿಲ್ಲ ನಿನ್ ಸೊಸಿ ನನದವ್ರ ಮನದಾಗ ಅಂತಂದು ಬಂದ್ಬಿಟ್ಟು ನೋಡಿ. ಇನ್ನ ಈಗ ನೆನ್ಸಾಕತ್ತಿದ್ವಿ ಬಂದ್ಲೆ. ಭಾಗ್ಯ ಆರಾಮದೇನವ? ಇನ್ನ ಈಗ ನಾನು ನಿಮ್ಮ ಅತ್ತೆ ನೀನು ವಿಚಾರ ಮಾತಾಡತ್ತಿದ್ವಿ ನೋಡು. ಆ, ಬಂದಲ್ ಬಿಡು. ಹೌದ್ರಿ ಪ್ರೇಮಕ್ಕರ, ನಾ ಆರಾಮದೀನ್ರಿ, ನೀವು ಆರಾಮದಿರಿ? ಅತ್ತಿಯರ ಆರಾಮದಿರಿ? ಅಯ್ಯ ಈಗೀಗ ಚೆನ್ನವಕ್ಕಗ ಅಲ್ಲ, ಪಾಪ ಹುಡುಗಿ ಆರಾಮಂತ ಕೇಳಿದ್ರ ಕುಂಡಿ ತಿರ್ಗಿಸ್ಕೊಂಡ್ ಕುಂದಿರ್ತಾಳ. ಏ ಇದಕ್ಕೇನಾತ ಇದಕ್ಕ? ಚೆನ್ನವಕ್ಕ, ಏ ನಿನ್ ಸೊಸಿ ಮಾತಾಡ್ಸತ್ತಾಳಲ್ಲೇ ಏನ? ಹೌದಾ? ಇಲ್ಲ, ಅದು ಟಿವಿಯಾಗ ಏನ ಇಂಟ್ರೆಸ್ಟ್ ಕೊಟ್ಟು ಪಿಕ್ಚರ್ ನೋಡತ್ತಿದ್ನಲ್ಲ, ನಂಗೆ ಲಕ್ಷ್ಯ ಆಗ್ಲಿಲ್ಲ. ಮಾತಾಡ್ತೇನವ ನನ್ನ? ಹ್ಞೂ ಹ್ಞೂ ರೀ ಅತ್ತಿಯರ, ಆರಾಮದಿರೇನ ಅಂತ ಕೇಳಿದ್ರಿ. ಆರಾಮದಿನವ, ನನಗೇನ ಗೆತ್ತಾಡಿ ಬೇಕಾದಂಗ ಪ್ರೇಮ ಮಾಡಿ ಮಾಡಿ ಹಾಕ್ತಾ ತಿಂತೀನಿ ಗುಂಡುಕಲ್ ಗುಂಡುಕಲ್ ಅದಂಗಾಗಿನಿ. ಮಗ ದುಡ್ಡು ದುಡ್ಡು ಕಳಿಸ್ತಾನ, ಗಂಡ ದುಡಿತಾನ, ಬೇಕಾದಂಗ ಮನೆಗೆ ಏನು ಕರೀಲಲ್ಲ, ಆರಾಮದೇ ನೋಡು. ಭಾಗ್ಯ, ಓ ಊರಿಂದ ಬಂದಿಯಲ್ಲ ಪಾಪ, ಹೋಗಿ ಕೈಕಾಲು ಮುಖ ತಕೊಂಬ, ನಾಟತಿ ಚಾ ಮಾಡ್ಕೊಂಬರ್ತೀನಿ, ಚಾ ಕುಡಿ ಅಂತ ಹೋಗು. ಪ್ರೇಮವ್ವ, ಕಾಯಿಪಲ್ಲೆ ತಗೊಂಬ, ಹೊತ್ತಾಗತ್ತ. ಈಗ ಇವ್ರು ಬಂದ್ರಂದ್ರ ಮಧ್ಯಾಹ್ನ ಕಡಿಗೆ ಮಾಡೋ ಕಾಯಿಪಲ್ಲೆ ಏನಿಲ್ಲ ಅಂತ ಹೇಳಕತ್ತಿದ್ದಿಲ್ಲ. ಆಕೆ ಏನ್ ಕೈ ಇಲ್ಲ ಕಾಲಿಲ್ಲ, ಆಕೆ ಏನ್ ಗೊತ್ತಾಗಲ್ಲ ಮಾಡ್ಕೊಳಕ? ಕೈ ಕಾಲು ಮುಖ ತಕೊಂಡ್ ಮಾಡ್ಕೋತಾಳ, ನೀವು ಹೋಗ. ಚೆನ್ನವಕ್ಕ, ನೀನ ಮಾತಾಡೋದು? ಅಲ್ಲ, ಆಕಿಗೆ ಒಂದೇನೋ ಮಾಡಿಸ್ಕೊಡ್ತಿದ್ದಿಲ್ಲ, ಅದಕ್ಕೆ ನಾ ಮಾಡ್ಕೊಡ್ತನಂದೆ. ಈಗಿದ್ರ ಹಿಂಗಂತಿ? ಹ್ಮ್ ನಾನೇ ಮಾತಾಡೋದು ಈಗ ಹೇಳಕತ್ತೀನಿಲ್ಲ ಅಷ್ಟೇ. ಹ್ಮ್ ನೀನ್ ನಡಿ, ನಿನ್ ಕೆಲಸ ನೀನ್ ನೋಡ್ಕೊ, ಆಕೆ ಮಾಡ್ತಾ. ಹ್ಮ್ ಹೋಗು, ನಿನಗೊಬ್ಬಕಿಗಲ್ಲ, ನೀನು ಮಾಡ್ಕೊಂಡು ನನಗೂ ಒಟ್ಟು ತಗೊಂಬ ಚಾನ. ಹ್ಮ್ ಆತ್ರಿ ಅತ್ತಿಯರ.